ಕುತ್ಕೊಳ್ಳಿ ಬನ್ನಿ ಬನ್ನಿ ಇಷ್ಟ ಆಯ್ತಾ ಸಿನ್ಮಾ ಥ್ಯಾಂಕ್ ಯು ಎರಡೂವರೆ ವರ್ಷದ ಕಷ್ಟ ಇದು ಮಾತು ಬರ್ತಾ ಇಲ್ಲ ಬಟ್ ಪ್ಲೀಸ್ ಶೇರ್ ಮಾಡಿ ನಿಮ್ಮ ಅಭಿಪ್ರಾಯನ ಫ್ರ್ಯಾಂಕ್ ಒಪಿ ಒಪಿನಿಯನ್ ಹೇಳಿ ಸಿನಿಮಾ ಇಷ್ಟ ಆಗಿದರೆ ಪ್ಲೀಸ್ ಇದು ತುಂಬ ದೊಡ್ಡ ಸಪೋರ್ಟ್ ಆಗುತ್ತೆ ನಮಗೆ ಯಾಕೆಂದರೆ ಮಣ್ಣಿನ ಸಿನಿಮಾ ತುಂಬ ಅಂದರೆ ಇವಾಗೇನು ಕಾಂಟೆಂಟ್ ಕಾಂಟೆಂಟ್ ಅಂತ ಹೇಳ್ತಾರೆ ಆ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾನೇ ಮಾಡಿದ್ದೀವಿ ಎಲ್ಲ ತಂಡ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ ನಮ್ಗೆ ಹೀರೋ ಆಗಲಿ ಹೀರೋಯಿನ್ ಆಗಲಿ ಅಂದರೆ ಇಡೀ ತಂಡ ಚಿತ್ರತಂಡ ಟೆಕ್ನಿಷಿಯನ್ ಟೀಮ್ ನಮ್ಮ ಜನಮಾನ ಸಂ ಸಿನಿಮಾ ಸಂಸ್ಥೆ ತುಂಬ ಕಷ್ಟಪಟ್ಟಿದ್ದೀವಿ ಈ ಸಿನಿಮಾಗೋಸ್ಕರ ಪ್ಲೀಸ್ ಪಬ್ಲಿಸಿಟಿಗೋಸ್ಕರ ಅಪಾಪಿ ಆಗಿದೆ ನಿಜ ಹೇಳಬೇಕಂದ್ರೆ ಸಿನ್ಮಾ ನೋಡಿ ಥಿಯೇಟ್ರಿಗೆ ಬಂದು ಮಾರ್ಚ್ ಹದಿನೈದಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ ಪ್ಲೀಸ್ ಅಲ್ರಿಗೂ ನಮಸ್ತೆ ಡೈರೆಕ್ಟ್ ಹೇಳಿದಾಗೆ ಎರಡು ವರ್ಷದ ಕನಸು ಸಂಪೂರ್ಣ ಮುಗಿದು ಈಗ ನಿಮ್ಮ ಎದುರುಗಡೆ ತಂದು ತೋರಿಸಿದೀವಿ ಅಂದರೆ ನಾಡ್ದು ಮಾರ್ಚ್ ಹದಿನೈದು ಸಿನ್ಮಾ ಬಿಡುಗಡೆ ಆಗ್ತಾಯಿದೆ ಅಂದರೆ ಬಿಡುಗಡೆಕ್ಕಿಂತಲೂ ಎರಡು ದಿವಸದ ಮುಂಚೆ ಪ್ರೀಮಿಯರ್ ಶೋನ ಅರೇಂಜ್ ಮಾಡಿದ ಕಾರಣ ಮಾಧ್ಯಮ ಮಿತ್ರರು ಮೇಲೆ ನಮ್ಮ ಕೆಲವು ಸ್ನೇಹಿತರು ದೊಡ್ಡ ದೊಡ್ಡ ನಿರ್ದೇಶಕರುಗಳು ಅಥವಾ ನಮ್ಮ ಸಿನಿಮಾ ರಂಗದ ಸ್ವಲ್ಪ ಹೆಸರಾಂತ ವ್ಯಕ್ತಿಗಳು ನಿಮಗೆಲ್ಲ ನೋಡಿದಾಗ ಏನಂದರೆ ನಮ್ಮ ಕಷ್ಟ ನಮ್ಮ ಏನು ಒಂದು ಓವರ್ ಆಲ್ ಒಂದು ಒಂದು ಸಿನಿಮಾ ಫೀಲ್ ಇದೆ ಇಲ್ಲಿ ಕಷ್ಟ ಇವೆಲ್ಲವನ್ನು ಮೀರಿ ಸಿನಿಮಾ ಇಷ್ಟ ಆಗಬೇಕು ಆ ಇಷ್ಟ ಆಗುವಂಥ ಸಿನಿಮಾನ ನಾವೇನಾದರೂ ಮಾಡಿದರೆ ನಿಮ್ಗೆ ಆ ಥರ ಅನಿಸಿದರೆ ಖಂಡಿತವಾಗೂ ನಿಮ್ಮೆಲ್ಲರ ಸಹಕಾರ ಇರಲಿ ನಾವು ಕೂಡ ಒಂದು ಪ್ರಮೋಷನ್ ಇರ್ಬೋದು ಇನ್ನೊಂದು ಎಲ್ಲ ರೀತಿಯಲ್ಲೂ ಅಂದರೆ ಒಂದು ಹೊಸ ಸಿನಿಮಾನ ಮಾಡಿ ಅದನ್ನು ಒಂದು ಹಂತಕ್ಕೆ ತೊಗೊಂಡು ಹೋಗಿ ಅದಾದಮೇಲೆ ಅದನ್ನು ರಿಲೀಸ್ ಮಾಡುವಂಥದ್ದು ದೊಡ್ಡ ಟಾಸ್ಕ್ ಬಟ್ ಇವತ್ತು ಆ ಟಾಸ್ಕ್ ಎಲ್ಲವೂ ಸುಮಾರಷ್ಟು ನೆರವೇರಿಸಿ ಈಗ ಕೊನೆಯ ದಿನಗಳಲ್ಲಿದ್ದೀವಿ ಅಂದರೆ ಕೊನೆಯ ಇನ್ನೇನು ಜೀವನದ ಅತಿ ದೊಡ್ಡ ಘಟ್ಟ ಇದು ಯಾಕೆಂದರೆ ನಾನು ಕೂಡ ಇಂಡಸ್ಟ್ರಿಲಿ ಹೊಸಬಾಲ ಡೈರೆಕ್ಟ್ರ್ ಹೊಸಬಲ್ಲ ನಾನು ಹದಿನೆಂಟು ವರ್ಷದ ನನ್ನ ಅನುಭವ ಅಂದರೆ ನಾನು ಅಷ್ಟೇ ಡೈರೆಕ್ಟ್ರಾಗಿ ಬಂದು ಅದಾದಮೇಲೆ ಹೀರೋ ಆಗಿ ಮಾಡಿ ಎಲ್ಲವೂ ಆದ ನಂತರ ಈ ಒಂದು ಸಿನಿಮಾ ಮಾಡಿದ್ವಿ ಇದೊಂದು ಟೀಮ್ ವರ್ಕ್ ಸಿನಿಮಾ ಹಾಗಾಗಿ ಈ ಒಂದು ಸಿನಿಮಾ ಅಂದರೆ ಒಂದು ಒಳ್ಳೆ ಕಂಟೆಂಟ್ ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ ಆ ಪ್ರಯತ್ನ ಆ್ಯಕ್ಚುಲಿ ದೊಡ್ಡ ಗೆಲುವಾದರೆ ನೆಕ್ಸ್ಟ್ ಥರದ್ದು ಇನ್ನೂ ಒಂದಿಷ್ಟು ಸಾಹಸ ಮಾಡೋದಕ್ಕೆ ಒಂದು ಧೈರ್ಯ ಬರುತ್ತೆ ನಿಮ್ಮೆಲ್ಲರ ಸಹಕಾರ ಇರಲಿ ಆಮೇಲೆ ನಮ್ಮ ಸಿನಿಮಾದ ನಿರ್ಮಾಪಕರು ಇವರು ಕೋ ಡೈರೆಕ್ಟರು ನಮ್ಮ ಬ್ರದರ್ ಜಯಶಂಕರ್ ಪಟೇಲ್ ನಮ್ಮ ಎಡಿಟರು ಅದಾದ ಕ್ಯಾಮ್ರಾಮನ್ ಮ್ಯಾನೇಜರು ಇನ್ನು ಸುಮಾರಷ್ಟು ಜನ ಹೀರೋಯ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗಗನ್ ಬದೇರಿ ನಮ್ಮ ದೊಡ್ಡ ಸ್ಟ್ರೆಂತ್ ಆ್ಯಕ್ಚುಲಿ ಈಗ ಯಾವ ಹೆಂಗಿದೆ ಅಂತ ಇದಕ್ಕೆ ಮುಖ್ಯ ಕಾರಣ ಇವರು ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ ಖಂಡಿತವಾಗೂ ಒಂದು ಒಳ್ಳೆ ಸಿನಿಮಾ ಆಗಿ ಬರುತ್ತೆ ಅಂತ ಯಾಕೆಂದ್ರೆ ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ ಎಲ್ಲರೂ ಇದ್ದಾರೆ ಖಂಡಿತವಾಗೂ ಒಳ್ಳೆ ಒಂದು ಸಿನಿಮಾ ಮಾಡಿದ್ದೀವಿ ಅಂತ ಅದು ನನಗೆ ಅನಿಸಿದ್ದು ನಿಮಗೂ ಕೂಡ ಆ ಥರ ಏನಾದ್ರು ಅನಿಸಿದರೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಕೇಳ್ತೀನಿ ಒಂದು ದೊಡ್ಡ ಗೆಲುವುದು

ನಿಮ್ಮ ಪ್ಲೀಸ್ ಹೊರ್ಗಡೆ ಬೈಟ್ಸ್ ಕೊಡ್ತೀರಾ ಪ್ಲೀಸ್ ಬನ್ನಿ ಬೈಟ್ಸ್ ಕೊಡಿ ಪ್ಲೀಸ್